ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shalini Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಬಟ್ಟೆಗಳೆಲ್ಲ ಬೇಕಿತ್ತು. ನಾನು ಬೇರೆ ಬಟ್ಟೆಗಳು ಯೂಸ್ ಮಾಡ್ತಾಯಿದ್ದೆ, ಅದು ಯಾವುದು ಚೆನ್ನಾಗಿಲ್ಲ ಅಂದ್ಬಿಟ್ಟು ಬೇರೆ ಬಟ್ಟೆಗಳು ಬೇಕಾಗಿತ್ತು. ಅದಕ್ಕೋಸ್ಕರ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ. ಅದ್ರ ಜೊತೆಗೆ ಇದೆಲ್ಲ ಫ್ರೀಯಾಗಿ ಕೊಟ್ಟಿದ್ದರು. ಸೊ ಬಟ್ಟೆಗಳು ಬಂದಿದ್ದಾವೆ, ತುಂಬ ಚೆನ್ನಾಗಿತ್ತು, ಕ್ವಾಲಿಟಿ ಚೆನ್ನಾಗಿತ್ತು. ಅದರಲ್ಲಿ ಒಂದು ಐದು ಬಟ್ಟೆ ಬಂದಿತ್ತು. ಅದು ನಾನು ಫುಲ್ಲು ದೇವ್ರ ಮನೆಗೆ ಯೂಸ್ ಮಾಡ್ಕೊಳ್ಳೋಣ ಅಂತ ಅದೆಲ್ಲ ದೇವ್ರ ಮನೆಗೆ ಎತ್ತಿಟ್ಕೊಂಡೆ. ಒಂದೇ ಒಂದು ಮಾತ್ರ ಕಿಚನ್ಗೆ ಎತ್ತಿಟ್ಕೊಂಡೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿದೆ ಬಟ್ಟೆ, ವರ್ತ್ ಅನಿಸುತ್ತೆ. ಎಷ್ಟು ಒನ್ ಫಿಫ್ಟಿನೋ ಏನೋ ಇರಬೇಕು ಅನಿಸುತ್ತೆ. ಚೆನ್ನಾಗಿತ್ತು ಬಟ್ಟೆ ಮಾತ್ರ. ಐದು ಬಟ್ಟೆ ಬಂದಿದ್ದು, ನಾಲ್ಕು ದೇವ್ರ ಮನೆಗೆ ಇಟ್ಕೊಂಡು ಒಂದನ್ನು ಮಾತ್ರ ನಾನು ಕಿಚನ್ಗೆ ಇಟ್ಕೊಂಡೆ. ಇನ್ನಿದು ನೆಕ್ಸ್ಟ್ ಡೇ. ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಬೇಗ ಎದ್ದಿದ್ನಲ್ವ, ಸೊ ಚೆನ್ನಾಗಿ ಕಾಣಿಸ್ತಿತ್ತು ವಾತಾವರಣ. ಅದಕ್ಕೆ ಅದೊಂಚೂರು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೆ. ಪಕ್ಷಿಗಳೆಲ್ಲ ಚೆನ್ನಾಗಿ ಕೂಗ್ತಾ ಇರ್ತವೆ ಬೆಳಗ್ಗೆ ಹೊತ್ತು ನಮ್ಮ ಮನೆ ಮುಂದೆ, ಆವಾಗ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ. ನಮ್ಮ ನಾದಿನಿ ಅವ್ರ ಆಫೀಸ್ ಕೆಳಗಡೆ ಮಾವಿನ ಹಣ್ಣು ಚೆನ್ನಾಗಿ ಮಾಡ್ತಾರೆ ಅಂತ ಅದನ್ನು ಕೂಡ ತಂದಿದ್ಲು. ಇವಾಗ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀನಿ. ಎರಡು ವೆರೈಟಿ ತಂದಿದ್ಲು, ಎರಡೂ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟು. ಒಂದು ಸ್ವಲ್ಪ ಕಾಯಿತ್ತು, ಅದು ನೆಕ್ಸ್ಟ್ ಡೇ ಇಟ್ಕೊಂಡು ಅದು ಹಣ್ಣಾಯಿತು. ತುಂಬ ಚೆನ್ನಾಗಿದ್ದು ಎಲ್ಲ ಹಣ್ಣುಗಳೂ ಸ್ವೀಟಾಗಿ ತುಂಬ ಚೆನ್ನಾಗಿತ್ತು. ಮಾವಿನ ಹಣ್ಣು ಸೀಸನ್ ಬಂದರೆ ಮಾವಿನ ಹಣ್ಣು ತಿಂತಾನೇ ಇರಬೇಕು ಅಂತ ಅನಿಸುತ್ತೆ. ಎಷ್ಟು ಮಾವಿನ ಹಣ್ಣು ತಿಂದ್ರೂ ಯಾರಿಗೂ ಸಾಕಾಗೋದಿಲ್ಲ ಅನಿಸುತ್ತೆ. ಸೊ ಇಷ್ಟಿತ್ತು ಮಾವಿನ ಹಣ್ಣು ಅಷ್ಟೇ, ಚೆನ್ನಾಗಿತ್ತು ಎಲ್ಲ ಮಾವಿನ ಹಣ್ಣು ಕೂಡ. ಇವಾಗ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಸಾರು ಎಲ್ಲ ಮಾಡಬೇಕಾಗಿತ್ತು. ನಾನು ಆಚೆ ಹೋಗಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಾಲಕ್ ಸೊಪ್ಪು ತರಿಸಿದ್ದೆ. ಸೊ ಪಾಲಕ್ ಸೊಪ್ಪು ಮಸೊಪ್ಪು ಸಾರು ಮಾಡೋಣ ಅಂತ ಅದು ಕೂಡ ತೊಳ್ಕೊತಾ ಇದ್ದೀನಿ. ಮೊಸೊಪ್ಪು ಸಾರು ಮಾಡೋಕ್ಕೆ ಫಸ್ಟು ಬೇಳೆ ತೊಳ್ಕೊಂಡು ಮತ್ತು ಪಾಲಕ್ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಮೀಡಿಯಮಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು. ನಾನು ಹಂಗೆ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ ಇದಿಷ್ಟನ್ನು ಹಾಕ್ಕೋಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ನಿಮಗೆಷ್ಟು ಖಾರಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಬೇಕು. ಆಮೇಲೆ ಅರ್ಶಿನದ ಪುಡಿ, ಜೀರಿಗೆ, ಆಮೇಲೆ ಮೆಣಸು ಸ್ವಲ್ಪ ಜಾಸ್ತಿ ಏನು ಬೇಡ, ನಾಲ್ಕು ಕಾಳು ಮೆಣಸು ಹಾಕ್ಕೊಂಡು ವಿಷಿಲ್ ಬರ್ಸ್ಕೊಂಡು ಇವಾಗ ಚೆನ್ನಾಗಿ ಅದನ್ನು ಮಸ್ಕೊಂಡು ಒಗ್ಗರಣೆ ಹಾಕ್ಕೊಳ್ಬೇಕು ಅಷ್ಟೇ. ಒಗ್ಗರಣೆ ಹಾಕ್ಕೊಂಡ್ರೆ ಮಸೊಪ್ಪು ಸಾರು ರೆಡಿ. ಅದು ಮಧ್ಯಾಹ್ನಕ್ಕೋಸ್ಕರ ಅಂತ ಅದನ್ನು ರೆಡಿ ಮಾಡಿ ಇಟ್ಕೊಂಡೆ. ಮತ್ತು ಬೆಳಿಗ್ಗೆಗೆ ಅಂತ ಟೊಮೆಟೊ ಬಾತ್ ಮಾಡ್ತಾಯಿದ್ದೆ ತಿಂಡಿಗೋಸ್ಕರ, ಅದನ್ನು ಕೂಡ ಒಂದು ಕಡೆ ರೆಡಿ ಆಗ್ತಾಯಿದೆ. ಇನ್ನು ನಾನು ರಾತ್ರಿ ತೊಳೆದಿರೋ ಪಾತ್ರೆ ಎಲ್ಲ ಹಂಗೆ ಇತ್ತು. ಬೆಳಗ್ಗೆ ಎದ್ದು ಅದನ್ನು ಎಲ್ಲ ಜೋಡಿಸ್ಕೊಳ್ಬೇಕಲ್ವ, ಸೊ ಅದಕ್ಕೋಸ್ಕರ ಈ ಕಡೆ ಅಡುಗೆ ಆಗ್ತಾಯಿತ್ತು, ಆ ಕಡೆ ಪಾತ್ರೆ ಜೋಡಿಸ್ಕೊತಾ ಇದ್ದೆ, ಬೇಗ ಕೆಲಸ ಮುಗಿಯುತ್ತೆ ಅಂತ.
ಇವಾಗ ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಇವಾಗ ಅಡುಗೆ ಮಾಡೋಕ್ಕೆ ಅಂತ ಯೂಸ್ ಮಾಡಿದ್ನಲ್ವ, ಆ ಪಾತ್ರೆಗಳೆಲ್ಲ ಇತ್ತು, ಅದನ್ನು ಕೂಡ ಎಲ್ಲ ತೊಳ್ಕೊಳ್ತಾ ಇದ್ದೆ. ಈ ಕಡೆ ಅಡುಗೆ ಆಗ್ತಾ ನಾವು ಪಾತ್ರೆಗಳು ಸಹ ತೊಳ್ಕೊಂಬಿಟ್ರೆ ನಮಗೆ ಜಾಸ್ತಿ ಪಾತ್ರೆ ಆಗುತ್ತೆ ಅಂತ ಅನ್ಸೋದಿಲ್ಲ ಲಾಸ್ಟಲ್ಲಿ. ಆಮೇಲೆ ಮಿಕ್ಕಿದ ಪಾತ್ರೆ ಮಾತ್ರ ಊಟ ಮಾಡಿದ್ದದು ಮಾತ್ರ ತೊಳ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಇವಾಗ ಮೆ ಎಲ್ಲ ಏನೇನು ಪಾತ್ರೆಗಳೆಲ್ಲ ಯೂಸ್ ಮಾಡಿದ್ನಲ್ವ ಅದನ್ನೆಲ್ಲ ಕೂಡ ತೊಳ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎಷ್ಟೇ ಬೇಗ ಇದ್ರೂ ಮಧ್ಯಾಹ್ನ ತಿನ್ ಮಧ್ಯಾಹ್ನ ಊಟ, ಬೆಳಗ್ಗೆ ತಿಂಡಿ ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಎಷ್ಟಾಗಿರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಬೇಗ ಟೈಮ್ ಹೋಗ್ಬಿಡುತ್ತೆ ಅಲ್ವಾ. ಕಿಚನಿಗೆ ಬಂದರೆ ಸಾಕು, ಟೈಮ್ ಎಷ್ಟೊತ್ತಾಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ಫಸ್ಟು ಕಿಚನ್ ಕೆಲಸ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಬೋದು. ನಾನಿವತ್ತು ಬರೀ ನನಗೆ ಅಡುಗೆ ಮಾತ್ರನೇ ಮಾಡೋಕ್ಕಾಗಿದ್ದು, ಬೇರೆ ಯಾವ ಕೆಲಸನೂ ಮನೇದು ಮಾಡೋಕ್ಕಾಗಿಲ್ಲ. ಟೈಮಾಗಿ ಹೋಗ್ಬಿಟ್ಟಿತ್ತು. ನೈನ್ ಓ ಕ್ಲಾಕ್ಗೆಲ್ಲ ನಾನು ಹೊರಡಬೇಕಿತ್ತು, ಅದಕ್ಕೋಸ್ಕರ ಬೇರೆ ಯಾವುದೂ ಮಾಡೋಕ್ಕಾಗಿಲ್ಲ. ಆದರೂ ಫೈವ್ ಓ ಕ್ಲಾಕ್ಗೆಲ್ಲ ಎದ್ದಿದ್ದೆ. ಫೈವ್ ಓ ಕ್ಲಾಕ್ ಎದ್ದು ಇನ್ನೇನು ಕಿಚನಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಮಧ್ಯಾಹ್ನಕ್ಕೆ ಊಟ ಎಲ್ಲ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನು ಪಾತ್ರೆ ಎಲ್ಲ ತೊಳ್ಕೊಂಡು ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲ ಇಡೋ ಅಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನು ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಎಲ್ಲ ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾನು ಕೂಡ ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ನೋಡಿ, ಸಾರು ಮಾಡಿಟ್ಟಿದ್ದೀನಿ, ಮತ್ತು ಈ ಕಡೆ ಇದು ಮೊಸರು ಬಜ್ಜಿ ಕೂಡ ಮಾಡಿಟ್ಟಿದ್ದೆ, ಆಮೇಲೆ ಟೊಮೆಟೊ ಬಾತು ಇದಿಷ್ಟು ಮಾಡಿದ್ದೆ ಬೆಳಿದು ಬೆಳಗ್ಗೆ ತಿಂಡಿಗೆ. ಇವಾಗ ನಾನು ತಿಂಡಿ ಹಾಕ್ಕೊತಾ ಇದ್ದೀನಿ ತಿನ್ನೋಣ ಅಂತ. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಮತ್ತು ನಾದಿನಿ ಇಬ್ಬರೂ ಎದ್ದಿದ್ದರು, ಅವ್ರಿಗೂ ಕೂಡ ತಿಂಡಿ ಹಾಕ್ಕೊಟ್ಟೆ, ನಾನು ಕೂಡ ತಿಂಡಿ ಹಾಕ್ಕೊಂಡು ತಿಂತಾಯಿದ್ದೀನಿ. ಈಗ ನಂದು ಕೂಡ ಊಟ ಆಯಿತು, ಇವಾಗ ಹೊರಡ್ತಾ ಇದ್ದೀನಿ. ಇದು ಹೊರಟಾದಮೇಲೆ ಮತ್ತೆ ವಾಪಸ್ ಮನೆಗೆ ಬಂದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ಮತ್ತೆ ವಾಪಸ್ ಮನೆಗೆಲ್ಲ ಬಂದಮೇಲೆ ಬೆಳಿಗ್ಗೆ ಮಾಡಿಟ್ಟಿದ್ನಲ್ಲ ಆ ಸಾರೆಲ್ಲ ಬಿಸಿ ಮಾಡ್ಕೊತಾ ಇದ್ದೀನಿ ಊಟ ಮಾಡೋಕ್ಕೆ ಅಂತ. ಸಾರೆಲ್ಲ ಬಿಸಿ ಮಾಡಬೇಕಾದ್ರೆ ಇವಾಗ ಬೆಳಿಗ್ಗೆ ಎಲ್ಲ ತೊಳೆದಿಟ್ಟಿದ್ನಲ್ವ ಪಾತ್ರೆ, ಅದನ್ನೆಲ್ಲ ಕೂಡ ರೆಡಿ ಮಾಡಿ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಈ ಕಡೆ ನಮ್ಮ ಅತ್ತೆ ಆಚೆ ಬಟ್ಟೆ ಎಲ್ಲ ಒಣಗಿತ್ತು ಅಂತ ಆ ಬಟ್ಟೆಗಳನ್ನೆಲ್ಲ ಮಡ್ಚ್ಕೊತಾ ಇದ್ದರು. ಸೊ ಹಂಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ಅವ್ರ ಬಟ್ಟೆ ಮಡ್ಚ್ತಾ ಇರೋದು, ಅವ್ರ ಬಟ್ಟೆ ಮಡ್ಚ್ತಾಯಿದ್ರು. ಅಲ್ಲಿ ಕಿಚನಲ್ಲಿ ನಾನೇನೇನು ಕೆಲಸ ಇದೆ ಅದನ್ನು ಮಾಡ್ಕೊತಾ ಇದ್ದೆ. ಸೊ ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟೋಗಿದ್ದೆ, ಆದರೂ ಕೂಡ ಇವಾಗ ಬಂದು ಮತ್ತೆ ಮಧ್ಯಾಹ್ನ ಎಲ್ಲ ಊಟ ಮಾಡಿದಾಗ ಮತ್ತೆ ಎಲ್ಲ ಕಿಚನ್ ಗಲೀಜಾಗುತ್ತಲ್ವ, ಸೊ ಸಾರೆಲ್ಲ ಬಿಸಿ ಮಾಡಿಕೊಂಡು ಕ್ಲೀ ಕಿಚನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೆ. ಕಿಚನ್ನ ಎಷ್ಟು ಸತಿ ನೀಟ್ ಮಾಡಿದ್ರೂ ಸಾಕಾಗಲ್ಲ, ಒಂದೊಂದು ಸತಿ ಅಡುಗೆ ಮಾಡಿದ್ರೆ ಒಂದೊಂದು ಸತಿ ಕಿಚನ್ ಕ್ಲೀನ್ ಮಾಡ್ತಾ ಇರಬೇಕು. ಬೆಳಗ್ಗೆ ತಾನೇ ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ, ಮತ್ತು ಇವಾಗ ಎಲ್ಲ ಗ್ಯಾಸ್ ಸ್ಟವ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಮತ್ತು ಎಲ್ಲ ಬಿದ್ದಿರುತ್ತಲ್ವ ಗಲೀಜು ಅಂತ ಇವಾಗೆಲ್ಲ ಸೋಪ್ ಹಾಕಿ ಚೆನ್ನಾಗಿ ಉಜ್ಕೊಂಡು ಎಲ್ಲ ಒರೆಸಿಟ್ಕೊತಾ ಇದ್ದೀನಿ. ಪೂಜೆ ಮಾಡಬೇಕಾಗಿತ್ತು ಇವತ್ತು. ನಾನು ಪೂಜೆ ಮಾಡೋಂಗಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಬೆಳಿಗ್ಗೆ ಹೇಳಿದ್ನಲ್ವ ಬರೀ ತಿಂಡಿ ಮಾಡಿಟ್ಟೋಗಿದ್ದೆ ಅಂತ. ನನ್ನ ಮೈದ್ನ ಮತ್ತು ನಾದಿನಿ ಇಬ್ಬರು ಸೇರಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿದರು. ನಮ್ಮ ನಾದಿನಿ ಕೂಡ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿ ಹೋಗಿದ್ಲು. ಇನ್ನು ಸಾಯಂಕಾಲ ನಮ್ಮ ಅತ್ತೆ ಪೂಜೆ ಮಾಡಬೇಕು ಅಂತ ಇವಾಗ ನಾನು ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಕೊತಾ ಇದ್ದೀನಿ. ಊಟ ಎಲ್ಲ ಆದಮೇಲೆ ಎಲ್ಲ ನೀಟಾಗಿ ಒರೆಸಿಟ್ಕೊಂಡು ಆದ್ಮೇಲೆ ಆಗಲೇ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನೇನು ಆರು ಗಂಟೆಗೆ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಇವಾಗ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಚನೆಲ್ಲ ನೀಟ್ ಆದಮೇಲೆ ಇನ್ನೊಂದು ಸತಿ ಹಾಲೆಲ್ಲ ಗುಡಿಸ್ಕೊಂಡು ಬರಬೇಕು. ಅಷ್ಟರಲ್ಲಿ ನಮ್ಮ ಅತ್ತೆ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರೆ ಅಂತ ನಾನು ಏನೇನು ಕೆಲಸ ಇದೆ ಮಿಕ್ಕಿದ್ದು ಅದನ್ನೆಲ್ಲ ಸಹ ಮಾಡ್ಕೊತಾ ಇದ್ದೆ. ಇವಾಗ ಐದು ಗಂಟೆ ಆಗಿತ್ತು, ಐದು ಗಂಟೆ ಐದು ಕಾಲಾಗಿತ್ತು. ಇನ್ನು ಆರು ಗಂಟೆಗೆಲ್ಲ ಕಸ ಗುಡಿಸ್ಬಾರ್ದಲ್ಲ ಮುಸ್ಸಂಜೆಲಿ, ಅದಕ್ಕೋಸ್ಕರ ಐದು ಗಂಟೆ ಒಳಗಡೆ ನಾನು ಕಸ ಗುಡಿಸ್ಕೊಂಡು ಬಿಡ್ತೀನಿ. ಬೆಳಿಗ್ಗೆ ಎಲ್ಲ ಕ್ಲೀನ್ ಮಾಡಿರ್ತೀವಿ, ಆದರೂ ಕೂಡ ಸಂಜೆ ಕಸ ತೆಗಿಬೇಕು ಅಂತ ಹೇಳ್ತಾರೆ ದೊಡ್ಡೋರು. ಬೆಳಗ್ಗೆ ಎದ್ದಿದ್ದ ಕಸ ಮತ್ತು ಸಂಜೆ ಕಸ ಯಾವಾಗ ಯಾವಾಗಲೂ ತೆಗೆದ್ಬಿಟ್ಟೇ ನಾವು ಪೂಜೆ ಮಾಡಬೇಕು. ಆಚೆ ಕೂಡ ಅಷ್ಟೇ, ಆಚೆ ಎಲ್ಲ ಗುಡಿಸ್ಕೊಂಡು ಚುಮ್ಮುಕ್ಸ್ಬೇಕು ನೀರನ್ನ. ಬೆಳಗ್ಗೆ ಏನೇ ಮಾಡಿದ್ರೂ ಸಹ ಮತ್ತೆ ಸಾಯಂಕಾಲದೊತ್ತು ಒಂದು ಟೈಮ್ ಕಸ ಗುಡಿಸ್ಲೇಬೇಕು. ಕಸ ಎಲ್ಲ ಗುಡಿಸ್ಕೊಂಡಾದ್ಮೇಲೆ ನಾನು ಯಾವಾಗೂ ಹಿಂಗೆ ಮಾಡೋದು, ಕಸ ಎಲ್ಲ ಗುಡಿಸ್ಕೋತೀನಿ. ಇನ್ನು ಆಚೆ ಕ್ಲೀನ್ ಮಾಡೋಣ ಅಂತ ಹೋಗ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಮೇಲ್ಗಡೆ ಮನೆಯವ್ರು ಬಂದರು. ಅವ್ರು ತುಂಬ ದಿನ ಆಗಿತ್ತು ಬಂದು, ಅದಕ್ಕೋಸ್ಕರ ಮಾತಾಡ್ತಾಯಿದ್ದೆ. ಇನ್ನು ಮಾತಾಡೆಲ್ಲ ಆದಮೇಲೆ ಆಚೆ ಕಡೆ ಕಸ ಗುಡಿಸ್ಕೊಳ್ಬೇಕಿತ್ತಲ್ಲ, ಅದು ಕೂಡ ಗುಡಿಸ್ಕೊತಾ ಇದ್ದೀನಿ. ಇನ್ನು ಬೆಳಿಗ್ಗೆ ನಮ್ಮ ನಾದಿನಿ ರಂಗೋಲಿ ಎಲ್ಲ ಹಾಕೆಲ್ಲ ಹೋಗಿದ್ಲು. ಸೊ ಇದಕ್ಕೋ ಅದಕ್ಕೋಸ್ಕರ ಇವಾಗ ಹಂಗೆ ಸುಮ್ಮನೆ ಕಸ ಗುಡಿಸ್ಕೊತಾ ಇದ್ದೀನಿ ರಂಗೋಲಿ ಎಲ್ಲ ಬಿಟ್ಟು.
ನನ್ನ ಕಸ ಎಲ್ಲ ಗುಡಿಸ್ಕೊಟ್ಟಾದಮೇಲೆ ಇವಾಗ ನಮ್ಮ ಅತ್ತೆ ಕೂಡ ಬಂದು ದೀಪ ಹಚ್ತಾ ಇದ್ದಾರೆ. ಬೆಳಗ್ಗೆ ಅವಳು ನಮ್ಮ ನಾದಿನಿ ಮಾಡೋಗಿದ್ಲಲ್ಲ, ಇವಾಗ ನಾ ಸಾಯಂಕಾಲ ಆಯ್ತಲ್ವ, ಅದಕ್ಕೆ ಅವಳು ಬರೋದು ಲೇಟು, ಹನ್ನೊಂದುವರೆಗೆ ಬರೋದವಳು. ಅದಕ್ಕೋಸ್ಕರ ಇವಾಗ ನಮ್ಮ ಅತ್ತೆನೇ ಪೂಜೆ ಮಾಡ್ತಾಯಿದ್ದಾರೆ. ಇವಾಗ ಪೂಜೆ ಎಲ್ಲ ಆದಮೇಲೆ ಕೊನೆಗೆ ಧೂಪ ಹಾಕ್ತಿದ್ದಾರೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಧೂಪ ಹಾಕಬೇಕು. ಅಮಾವಾಸ್ಯೆ ಹೊತ್ತು ಧೂಪ ಎಲ್ಲ ಹಾಕಿದ್ರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ, ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ಅದಕ್ಕೋಸ್ಕರ ಇನ್ನು ಬೇರೆ ಬೇರೆದೆಲ್ಲ ಹಾಕಿ ಧೂಪ ಹಾಕ್ತಾರೆ. ಆದರೆ ನಾವು ಇದೇ ಬಟ್ಲು ಧೂಪನೇ ಯೂಸ್ ಮಾಡ್ಕೊತೀವಿ ಅಷ್ಟೇ, ಬಟ್ಲು ಧೂಪನೇ ಹಾಕ್ತೀವಿ. ಇನ್ನು ಪೂಜೆ ಎಲ್ಲ ಮಾಡಾದಮೇಲೆ ಸಂಜೆ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಅತ್ತೆ ಒಂದು ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಂತ ಹೇಳಿದರು. ನಿನ್ನೆ ದೋಸೆ ಹಸಿಟ್ಟು ರುಬ್ಬಿಟ್ಟಿದ್ದೆ, ದೋಸೆ ಹಸಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ದೋಸೆ ಹಾಕ್ಕೊಡ್ತಾಯಿದ್ದೀನಿ ಅವ್ರಿಗೆ. ದೋಸೆ ಮತ್ತು ಮೊಸಪ್ಪು ಸಾರು ಮಾಡಿದ್ನಲ್ವ, ಚಟ್ನಿ ಏನು ಮಾಡಿರಲಿಲ್ಲ, ನಿನ್ನೆ ಮಾಡಿದ್ದೆಲ್ಲ ಖಾಲಿಯಾಗಿತ್ತು. ಅದಕ್ಕೋಸ್ಕರ ಅವರಿಗೆ ದೋಸೆ ಮತ್ತು ಸಾರೇ ಹಾಕ್ಕೊಡ್ತಾಯಿದ್ದೀನಿ, ಅದರಲ್ಲೇ ತಿನ್ಕೊತಾರೆ. ಸಂಜೆ ಹೊತ್ತೊಂದು ಸ್ವಲ್ಪ ಹೊಟ್ಟೆ ಹಸ್ದಾಗ ಈ ಥರ ಏನಾದರೂ ಇದ್ದರೆ ಅದನ್ನು ಮಾಡಿಕೊಡ್ತೀನಿ. ದೋಸೆ ಹಾಕ್ಕೊಟ್ಮೇಲೆ ಕಾಫಿ ಕೂಡ ಮಾಡಿಕೊಟ್ಟೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಇನ್ನೊಂದು ವ್ಲಾಗಲ್ಲಿ. Thanks for watching this video. Bye.